ಮಹಾಗಣಾಧಿಪತಿಯ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಹನ್ನೆರಡು. ಶ್ರೀ ಗುರುಭ್ಯೋ ನಮಃ. ಶಿಷ್ಟ ರಕ್ಷಣಾ ಮತ್ತು ದುಷ್ಟ ಶಿಕ್ಷಣಕ್ಕಾಗಿ ಭೂಮಿಯ ಮೇಲೆ ಆಗಾಗ ಪರಮಾತ್ಮ ಅನೇಕ ಅವತಾರಗಳನ್ನು ತಾಳುತ್ತಾನೆ. ಸಂತರು ದುಷ್ಟರನ್ನು ತಿದ್ದಲು ಯತ್ನಿಸಿ ಅವರನ್ನು ಭವಸಾಗರದಿಂದ ಪಾರುಗಾಣಿಸುವರು. ಅವರಲ್ಲಿ ದೇವರು ಸದಾ ಸನ್ನಿಹಿತನಾಗಿರುತ್ತಾನೆ. ಶ್ರೀ ಸಾಯಿಬಾಬರು ಇವರಲ್ಲಿ ಅಗ್ರಗಣ್ಯರು. ಶತ್ರು ಮಿತ್ರ ಎಲ್ಲರೂ ಅವರ ದೃಷ್ಟಿಯಲ್ಲಿ ಸಮಾನರಾಗಿದ್ದರು. ಅವರು ತಮ್ಮ ಪುಣ್ಯವನ್ನು ಭಕ್ತರಿಗಾಗಿ ಹಂಚಿಬಿಡುತ್ತಿದ್ದರು. ಅನೇಕರಿಗೆ ಬಾಬಾ ಅವರ ದರ್ಶನಾಪೇಕ್ಷೆ ಇದ್ದರೂ ಸಮಾಧಿಯ ನಂತರವೇ ದರ್ಶನ ದೊರಕಿತ್ತು. ಭಕ್ತರು ಬಾಬಾ ಅವರ ದರ್ಶನ ಪಡೆದ ನಂತರ ಶಿರಡಿ ಕ್ಷೇತ್ರದಲ್ಲಿ ಬಹುಕಾಲ ಇರಲು ಸಾಧ್ಯವಿರಲಿಲ್ಲ. ಕೂಡಲೇ ಹೊರಡುವಂತೆಯೂ ಇರಲಿಲ್ಲ. ಅವರ ಆಜ್ಞೆಯ ನಂತರವೇ ಭಕ್ತರು ಶಿರಡಿಯಿಂದ ಹೊರಬರಬಹುದಾಗಿತ್ತು. ಹೀಗೆ ಶ್ರೀ ಗುರುಗಳು ಆಜ್ಞೆಯನ್ನು ಪಾಲಿಸಿ ಆಪತ್ತುಗಳನ್ನು ಪರಿಹರಿಸಿಕೊಂಡ ಹಾಗೂ ಪಾಲಿಸದೆ ಆಪತ್ತುಗಳನ್ನು ತಂದುಕೊಂಡ ಭಕ್ತರ ಪ್ರಸಂಗಗಳು ಅನೇಕ ಅನುಭವಕ್ಕೆ ಬಂದಿವೆ. ಬಾಬಾ ಅವರ ಭಕ್ತರಾದ ಕಾಕಾ ಮಹಾಜನಿ ಅವರು ಮುಂಬೈ ನಗರದಿಂದ ಶಿರಡಿಗೆ ಶ್ರೀ ಕೃಷ್ಣ ಜಯಂತಿ ಸಮಾರಂಭಕ್ಕೆ ಹೊರಟರು. ಒಂದು ವಾರ ಅಲ್ಲಿರಬೇಕೆಂದು ಅವರು ನಿರ್ಧಾರವಾಗಿತ್ತು. ಬಾಬಾ ಅವರು ಕಾಕಾ ಅವರು ತಮ್ಮ ದರ್ಶನ ಪಡೆದ ಸ್ವಲ್ಪ ಹೊತ್ತಿನಲ್ಲೇ, ನೀನು ಯಾವಾಗ ಇಲ್ಲಿಂದ ಹೊರಡುವೆ ಎಂದರು. ಕಾಕಾ ಅವರು ತಾವು ಅಪ್ಪಣೆ ಕೊಟ್ಟಾಗ ಎಂದರು. ಹಾಗಾದರೆ ನಾಳೆ ಹೊರಡು ಎಂದರು ಬಾಬಾ. ಮಸೀದಿಯಲ್ಲಿ ಬಾಬಾ ಅವರ ಆಜ್ಞೆ ಎಂದರೆ ಸುಗ್ರೀವನ ಶಾಸನದಂತೆ ಎಲ್ಲರೂ ಅದನ್ನು ಪಾಲಿಸಲೇಬೇಕಾಗಿತ್ತು. ಕಾಕಾರವರು ಮುಂಬೈಗೆ ವಾಪಸ್ಸಾದರು. ಅವರು ಕಚೇರಿ ತಲುಪಿದಾಗ ಅವರ ಮಾಲೀಕನು ಅವರನ್ನೇ ನಿರೀಕ್ಷಿಸುತ್ತಿದ್ದನು. ಅಲ್ಲಿ ಅವರ ಅಗತ್ಯ ಬಹಳವಿದ್ದು ಈ ಬಗ್ಗೆ ಶಿರಡಿಗೆ ಪತ್ರವೂ ಹೋಗಿತ್ತು. ಹೀಗಿತ್ತು ಶ್ರೀ ಸಾಯಿಯವರ ಆಜ್ಞೆಯ ಮಹಿಮಾ. ವೈಚಿತ್ರರಾಗಿ ಭಾವ ಸಾಹೇಬ ಧೂಮಾಳರು ನಾಸಿಕದ ವಕೀಲ ಮೊಕದ್ದಮೆಯೊಂದನ್ನು ನಡೆಸಲು ನಿಘಾಡಕ್ಕೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಶಿರಡಿಯಲ್ಲಿದ್ದು ಶ್ರೀ ಸಾಯಿ ದರ್ಶನ ಪಡೆದರು. ಅವರು ಒಂದು ವಾರ ಅಲ್ಲೇ ತಂಗುವಂತೆ ಹೇಳಿದರು. ಅದೇ ಹೊತ್ತಿಗೆ ನ್ಯಾಯಾಧೀಶರು ವ್ಯಾಧಿ ಪೀಡಿತರಾಗಿ ಮೊಕದ್ದಮೆ ಮುಂದೂಡಲ್ಪಟ್ಟು ಸುದ್ದಿ ತಿಳಿಯಿತು. ವಾರದ ನಂತರ ಬಾವು ಸಾಹೇಬರು ನಿಘಾಡಕ್ಕೆ ಹೋದರು.
ನಂತರ ಅವರು ಮೊಕದ್ದಮೆಯಲ್ಲಿ ಜಯಶೀಲರಾದರು. ಇದೇ ಸಾಯಿಬಾಬಾ ಅವರ ಸತ್ಯವಾಣಿ. ಭಕ್ತರಾದ ನಾನಾ ಸಾಹೇಬ ನಿಂಹಾಳ್ಕರರು ಪತ್ನಿಯೊಡನೆ ಶಿರಡಿಯಲ್ಲಿ ತಂಗಿದ್ದರು. ಆಗ ತಮ್ಮ ಮಗನು ಬೇಲಾಪುರದಲ್ಲಿ ಕಾಯಿಲೆಯಿಂದ ಹಾಸಿಗೆ ಹಿಡಿದಿರುವನೆಂಬ ಸುದ್ದಿ ಅವರಿಗೆ ಮುಟ್ಟಿತು. ಮಗನನ್ನು ನೋಡಿಕೊಂಡು ಕೂಡಲೇ ಹೊರಟು ಬರುವಂತೆ ನಾನಾ ಸಾಹೇಬರು ಪತ್ನಿಗೆ ಸೂಚಿಸಿದರು. ತಾಯಿಗೆ ಮಗನ ಬಳಿ ಕೆಲವು ದಿನಗಳಾದರೂ ಇದ್ದು ಬರಬೇಕೆಂಬ ಆಶೆ ಇತ್ತು. ಏನೂ ತೋಚದೇ ಇದ್ದಾಗ ಬಾಬಾ ಅವರ ಸಹಾಯಕ್ಕೆ ಬಂದರು. ಬೇಗ ಹೊರಡು, ನಾಲ್ಕಾರು ದಿನ ಇದ್ದು ಬಾ, ಗಾಬರಿ ಬೇಡ ಎಂದು ಅವರಿಗೆ ಬಾಬಾ ಅವರು ಧೈರ್ಯ ನೀಡಿ ಆಶೀರ್ವದಿಸಿದರು. ತಾಯಿಯ ಮನಸ್ಸಿನಲ್ಲಿದ್ದಂತೆ ಶ್ರೀ ಸಾಯಿಯವರ ಆಜ್ಞೆ ಇತ್ತು. ನಾಸಿಕದ ಮುಳ್ಳೆ ಶಾಸ್ತ್ರಿಗಳು ಸದಾಚಾರ ಸಂಪನ್ನರು, ಜ್ಯೋತಿಷ್ಯ ವೇದ ಪಾರಂಗತರಾಗಿದ್ದು ಬಾಪು ಸಾಹೇಬ ಬೂಟಿಯವರನ್ನು ಕಾಣಲು ಶಿರಡಿಗೆ ಬಂದರು. ಬಾಬಾ ಅವರ ದರ್ಶನ ಪಡೆಯಲು ಮಸೀದಿಗೆ ಬಂದಾಗ ಎಲ್ಲರಿಗೂ ಶ್ರೀ ಸಾಯಿನಾಥರು ಮಾವಿನ ಹಣ್ಣು, ಬಾಳೆಹಣ್ಣುಗಳನ್ನು ಹಂಚಿದರು. ಹಸ್ತ ಸಾಮುದ್ರಿಕೆಯಲ್ಲಿ ನಿಪುಣ ಶಾಸ್ತ್ರಿಯವರು ಬಾಬಾ ಅವರ ಹಸ್ತವನ್ನು ಪರೀಕ್ಷಿಸಲು ಬಯಸಿದರು. ಬಾಬಾ ಇದನ್ನು ನಿರಾಕರಿಸಿ ಶಾಸ್ತ್ರಿಯವರಿಗೆ ನಾಲ್ಕು ಬಾಳೆಹಣ್ಣು ನೀಡಿ ಕಳುಹಿಸಿದರು. ಶಾಸ್ತ್ರಿಯವರು ಮರುದಿನ ಬೆಳಗಿನ ಸಂಧ್ಯಾವಂದನೆ ಮುಗಿಸಿ ಬರುತ್ತಿದ್ದಾಗ ಶ್ರೀ ಸಾಯಿಯವರು ತಮ್ಮ ಶಿಷ್ಯರೊಬ್ಬರಿಗೆ ಕಾವಿ ಧರಿಸುವೆ, ಸ್ವಲ್ಪ ಗೇರೆಣ್ಣೆ ತಂದು ಕೊಡು ಎಂದರು. ಮಧ್ಯಾಹ್ನದ ಆರತಿಗೆ ಶಾಸ್ತ್ರಿಯವರು ಬಂದರು. ಬಾಬಾ ಅವರು ದಕ್ಷಿಣೆಗಾಗಿ ಅವರಿಗೆ ಹೇಳಿ ಕಳುಹಿಸಿದರು. ಶುದ್ಧ ಅಗ್ನಿಹೋತ್ರಿ ಬ್ರಾಹ್ಮಣರಾದ ಮುಳ್ಳೆ ಶಾಸ್ತ್ರಿಗಳು ಇದು ಒಪ್ಪಿಗೆಯಾಗಲಿಲ್ಲ. ಆದರೂ ಮಸೀದಿಗೆ ಬಂದಾಗ ಅವರು ಅಲ್ಲಿ ತಮ್ಮ ಗುರು ಶ್ರೀ ಘೋಲಾಪನಾಥ ಮಹಾರಾಜರನ್ನು ಕಂಡರು. ತಮಗೆ ತಾವೇ ಅರಿವಿಲ್ಲದಂತೆ ಶಾಸ್ತ್ರಿಯವರು ಗುರುಗಳ ಚರಣಗಳಿಗೆ ಎರಗಿದರು. ತಲೆ ಎತ್ತಿ ನೋಡಿದಾಗ ಮತ್ತೆ ಸಾಯಿಬಾಬಾ ಅವರನ್ನು ಕಂಡು ದಕ್ಷಿಣೆಯನ್ನು ಅರ್ಪಿಸಿದರು. ವೈದ್ಯರೊಬ್ಬರು ಶಿರಡಿಗೆ ಬಂದರು. ನಾನು ಶ್ರೀರಾಮ ಭಕ್ತ, ಮುಸ್ಲಿಂ ಸಂತರಾದ ಬಾಬಾ ಅವರಿಗೆ ನಮಸ್ಕಾರ ಮಾಡಲಾರೆ ಎಂದು ಅಲ್ಲಿನ ಅಧಿಕಾರಿಗಳಿಗೆ ಹೇಳಿದರು. ಅಲ್ಲಿನ ಮಾಮಲೆದಾರರು ಇದರಲ್ಲಿ ಅಭ್ಯಂತರವೇನೂ ಇಲ್ಲವೆಂದು ತಿಳಿಸಿದರು. ಡಾಕ್ಟರ್ ಸಾಹೇಬರವರು ಮಸೀದಿಗೆ ಮಾರನೇ ದಿನ ಬಂದಾಗ ಶ್ರೀ ಸಾಯಿ ಅವರಿಗೆ ನಮಸ್ಕರಿಸಲು ಹೊರಟರು. ಆಶ್ಚರ್ಯದಿಂದ ಮಿತ್ರರು, ಇದೇನು ನಿಮ್ಮ ಬದಲಾವಣೆ ಎಂದು ಕೇಳಿದರು. ಡಾಕ್ಟರರು, ನಾನು ಶ್ರೀರಾಮನನ್ನೇ ಕಂಡೆ, ಇವರು ಮಹಮದೀಯ ಸಂತರಲ್ಲ, ಸಾಕ್ಷಾತ್ ಪರಮಾತ್ಮ ಶ್ರೀರಾಮನ ಅವತಾರಿಗಳು ಎಂದರು. ಮಾರನೆಯ ದಿನ ಕನಸಿನಲ್ಲಿ ಅವರಿಗೆ ಬಾಬಾ ಅವರ ದರ್ಶನ ಹಾಗೂ ಆಶೀರ್ವಾದಗಳು ದೊರೆತವು. ಅವರು ಸಾಯಿ ಭಕ್ತರಾದರು. ನಮ್ಮ ಗುರುವಿನಲ್ಲಿ ಅಚಲ ಶ್ರದ್ಧೆ ಹಾಗೂ ಭಕ್ತಿಗಳಿರಬೇಕು ಎಂಬುದೇ ಈ ಎಲ್ಲ ಘಟನೆಗಳ ಸಂದೇಶ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಹನ್ನೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಆ ಪದಗಳ ಪರಿಹಾರ: ಭಕ್ತ ಬಾಂಧವ ನೀನು, ತಂದೆ ನೀನೇ, ತಾಯಿ, ಬಂಧು, ಸಖ, ಗುರುವೇ. ಶ್ರೀ ಸಾಯಿನಾಥಾಯ ನಮಃ.